ಸ್ನೇಹಿತರೆ, ಇಂಡಿಯನ್ ಪೋಸ್ಟ್ ಆಫೀಸ್ದಾಗ ವಿಡಿಯೋ ಮಾಡಿದಾಗ ಕೆಲವೊಂದು ವಿದ್ಯಾರ್ಥಿ ಏನು ಕೇಳತ್ತಿದ್ರು ಅಂದ್ರೆ, ಸರ್ ಕಟಾಫ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ರಿ ಅಂತ ಅನ್ನತ್ತಿದ್ರಿ. ಕಟಾಫ್ ಬಗ್ಗೆ ಆಯ್ತು ಮತ್ತು ಯಾವ ಡಿವಿಷನ್ ನಾವು ಅಪ್ಲಿಕೇಶನ್ ಹಾಕಬೇಕು ಇದ್ರ ಬಗ್ಗೆ ಮಾಹಿತಿಯನ್ನು ಕೇಳತ್ತಿದ್ರಿ. ಅದಕ್ಕಾಗಿ ವಿಡಿಯೋ ಮಾಡತ್ತನು. ನೀವು ಯಾವ ಡಿವಿಷನ್ಗೆ ಹಾಕಬೇಕು ಮತ್ತು ಕಟಾಫ್ ಯಾವ ರೀತಿಯಾಗಿ ಎಷ್ಟೆಷ್ಟು ನಿಂದಿರ್ತೈತಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಈ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಮತ್ತು ಅದಕ್ಕಿಂತ ಮೊದಲು ಅಪ್ಲಿಕೇಶನ್ ಡೇಟ್ ಯಾವಾಗಿಂದ ಸ್ಟಾರ್ಟ್ ಆಕೈತಿ ಅಂತ ನೋಡ್ರಿ. ಈಗ ಮೂವತ್ತೊಂದನೇ ತಾರೀಕಿನ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಈಗ ಬರೋ ಮೂವತ್ತೊಂದನೇ ತಾರೀಕಿನ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕೊನೆಯ ದಿನಾಂಕ ಫೆಬ್ರವರಿ ಹದಿನಾಲ್ಕು. ಕೇವಲ ನಿಮಗೆ ಮೂವತ್ತೊಂದು ಮುಗೀತು, ಫೆಬ್ರವರಿನ ಬತ್ತು. ಕೇವಲ ನಿಮಗೆ ಹದಿನಾಲ್ಕು ದಿನ ಟೈಮ್ ಇದ್ದಿರ್ತೈತಿ ಅಪ್ಲಿಕೇಶನ್ ಹಾಕಕ್ಕೆ. ಇದಕ್ಕೆ ನಿಮಗೆ ಒಂದು ತಿಂಗಳ ಎರಡು ತಿಂಗಳು ಹಿಂಗೆ ಟೈಮ್ ಕೊಡಂಗಿಲ್ಲ. ಈಗ ಅಪ್ಲಿಕೇಶನ್ ಸ್ಟಾರ್ಟ್ ಆಟ ನೋಡ್ರಿಲ್ಲ ಹದಿನಾಲ್ಕು ದಿನಕ್ಕೆ ಮತ್ತು ಡೇಟ್ ಅವರು ಎಕ್ಸ್ಟೆಂಡ್ ಮಾಡ್ತಾರೆ ನೀವು ಅನ್ಕೊಂಡು ಕೂತಿರ್ಬೋದು. ಡೇಟ್ ಅವರು ಎಕ್ಸ್ಟೆಂಡ್ ಮಾಡಂಗಿಲ್ಲ. ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಫೆಬ್ರವರಿ ಹದಿನಾಲ್ಕು. ಮತ್ತು ಕಟಪ್ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಅದಕ್ಕಿಂತ ಮೊದಲು ಇಲ್ಲಿ ನೋಡ್ರಿ, ನಾ ಎಷ್ಟಂದ್ರೆ ನಾಲ್ಕೈದು ದಿನದ ಒಂದು ವಿಡಿಯೋ ಮಾಡೀನಿ ನೋಡ್ರಿ. ವಿಡಿಯೋ ಮಾಡೀನಿ ಎದ್ರ ಬಗ್ಗೆ ಅಂದ್ರೆ, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಜಿ ಡಿ ಎಸ್ ರಿಕ್ರೂಟ್ಮೆಂಟ್ ಆಗೈತೆ. ಅವಾಗ ಎಷ್ಟಂದ್ರೆ ಟೋಟಲಾಗಿ ನಮ್ಮ ಕರ್ನಾಟಕದವ್ರಿಗೆ ಹತ್ತೊಂಬತ್ತು ನೂರು ಸಮಥಿಂಗ್ ಪೋಸ್ಟದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ನಮ್ಮ ಕರ್ನಾಟಕದವ್ರಿಗೆ ಹತ್ತೊಂಬತ್ತು ನೂರು ಸಮಥಿಂಗ್ ಪೋಸ್ಟದ್ದು. ಮತ್ತು ಈಗ ಎಷ್ಟು ಕರ್ದಾರಂದ್ರೆ ಈಗ ಸಾವಿರದ ಇಪ್ಪತ್ತ್ಮೂರು ನಮ್ಮ ಕರ್ನಾಟಕದವ್ರಿಗೆ. ಮತ್ತು ಎಷ್ಟು ಕಡಿಮೆ ಅದು ಟೋಟಲಾಗಿ ಎಂಟುನೂರ ಇದು ಎಪ್ಪತ್ತೇಳು ವೇಕೆನ್ಸಿ. ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಹತ್ತೊಂಬತ್ತು ನೂರು ವೇಕೆನ್ಸಿ ಕರೆದಿರ್ತಾರೆ. ಈಗ ಎರಡು ಸಾವಿರದ ಇಪ್ಪತ್ತಾರರೊಳಗೆ ಸಾವಿರದ ಇಪ್ಪತ್ತ್ಮೂರು ವೇಕೆನ್ಸಿ ಅಂತ ಕಾಲ್ಫಾರ್ ಮಾಡ್ಯಾರ. ಎಷ್ಟು ಕಡಿಮೆ ಆಯ್ತು ಟೋಟಲಾಗಿ ಎಂಟುನೂರ ಎಪ್ಪತ್ತೇಳು ವೇಕೆನ್ಸಿಗಳನ್ನ ಕಡಿಮೆ ಕರೆದಾರ. ಎಷ್ಟಂದ್ರೆ ಎಂಟುನೂರ ಎಪ್ಪತ್ತೇಳು ವೇಕೆನ್ಸಿ. ಈಗ ಇದ್ರ ಬಗ್ಗೆ ನೋಡ್ಕೋತ ಹೋದ್ನಿ ಅಂದ್ರೆ ಕಟಪಾರು ಸ್ವಲ್ಪ ಜಾಸ್ತಿ ನಿಂದಿರ್ತೈತಿ. ಏನು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ರಿಕ್ರೂಟ್ಮೆಂಟ್ ಆಗಿತ್ತಲ್ಲ, ಅದಕ್ಕಿಂತ ಈಗ ಎರಡು ಸಾವಿರದ ಇಪ್ಪತ್ತಾರರೊಳಗೆ ಕಟಾಪ್ ಸ್ವಲ್ಪ ಜಾಸ್ತಿ ನಿಂದಿರ್ತೈತಿ. ಯಾಕಂದ್ರೆ ಇಲ್ಲಿ ಪೋ ವೇಕೆನ್ಸಿ ಮೇಲೆ ಡಿಪೆಂಡ್ ಆಕೈತಿ. ವೇಕೆನ್ಸಿಗಳು ಎಷ್ಟು ಕರೆದಿರ್ತಾರೋ ಇದ್ರ ಮೇಲೆ ಕೂಡ ಡಿಪೆಂಡ್ ಆಕೈತಿ. ಮತ್ತು ನಿಮ್ಗೆ ಎಷ್ಟಂದ್ರೆ ಇಲ್ಲಿ ನಾ ಸಂಪೂರ್ಣವಾಗಿ ಒಟ್ಟು ಡಿವಿಷನ್ ಹೇಳಂಗಿಲ್ಲ, ಕೇವಲ ನಾಲ್ಕೈದು ಡಿವಿಷನ್ ಕಡಿಮೆ ಯಾವ ನಿಂದಿರ್ತಾವ ಆ ಡಿವಿಷನ್ ಅಷ್ಟೇ ತಿಳಿಸ್ಕೊಡ್ತಾನೆ. ಈಗ ಡೀಟೇಲ್ ನೋಟಿಫಿಕೇಶನ್ ಯಾವಾಗ ಬರ್ತೈತಿ ಅಂದ್ರೆ ಮೂವತ್ತೊಂದನೇ ತಾರೀಕು ಡಿಶ ಡೀಟೇಲ್ ನೋಟಿಫಿಕೇಶನ್ ಬರ್ತೈತಿ. ಅವಾಗ ಬತ್ತಂದ್ರೆ A to Z category wise ತಿಳಿಸ್ಕೊಡ್ತೀನಿ ಕಟಪ್ಪ. ಮತ್ತು ಡಿವಿಷನ್ ವೈಸ್ ನೀವು ಯಾವ ಡಿವಿಷನ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಮತ್ತು ಕೆಟಗರಿ ಯಾವ ಕೆಟಗರಿ ಇದೆ, ಎಷ್ಟೆಷ್ಟು ಕಟಾಪ್ ನಿಂದಿರ್ತೈತಿ ಅದನ್ನು ಡೀಟೇಲ್ ನೋಟಿಫಿಕೇಶನ್ ಬರಲಿ. ಅದ ಇನ್ನು ನೋಡಿ ವೇಕೆನ್ಸಿ ಇನ್ಕ್ರೀಸ್ ಮಾಡ್ತಾರೋ ಏನು ಇಷ್ಟ ಇರ್ತೈತಿ, ಡೀಟೇಲ್ ನೋಟಿಫಿಕೇಶನ್ ಬರ್ತಾನೆ ಏನು ಹೇಳಕ್ಕೆ ಬರಂಗಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಾಗ ಎಷ್ಟಂದ್ರೆ ಟೋಟಲಾಗಿ ಆರು ಮೆರಿಟ್ ಲಿಸ್ಟ್ ಬಿಟ್ಟಾರ. ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಆರು ಮೆರಿಟ್ ಲಿಸ್ಟ್ ಪ್ರಕಟಣೆ ಮಾಡಿರ್ತಾರೆ. ಈಗ ಒಂದನೇ ಮೆರಿಟ್ ಲಿಸ್ಟ್ ತೊಗೊಂಡ್ರೆ ಒಂದನೇ ಮೆರಿಟ್ ಲಿಸ್ಟ್ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗಿಂದನ ಕನ್ಸಿಡರ್ ಮಾಡ್ರಂದ್ರೆ ಬೇಕಾಗಿತ್ತ ಆ ಒಂದನೇ ಮೆರಿಟ್ ಲಿಸ್ಟ್ ಏನೈತೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತ ನೋಡ್ರಿ. ಈಗ ಒಂದನೇ ಮೆರಿಟ್ ಲಿಸ್ಟ್ ಈಗ ಒಂದನೇ ಮೆರಿಟ್ ಲಿಸ್ಟ್ ಕನ್ಸಿಡರ್ ಮಾಡಿದಾಗ ಕಟಪ್ ಎಷ್ಟು ನಿಂತೈತಿ ಒಂದನೇ ಮೆರಿಟ್ ಲಿಸ್ಟ್ದಾಗ? ಇದ್ರೊಳಗೆ ನೋಡ್ರಿ ತೊಂಬತ್ತೊಂಬತ್ತು ಹಂಡ್ರೆಡು ಎಷ್ಟಂದ್ರೆ ತೊಂಬತ್ತು ತೊಂಬತ್ತೆಂಟು, ಇದೊಂದು ತೊಂಬತ್ತೆಂಟು ಒಂದು ತೊಂಬತ್ತೆಂಟು ತೊಂಬತ್ತೆಂಟು ತೊಂಬತ್ತೊಂಬತ್ತು ಹಂಡ್ರೆಡ್ ಒಂದನೇ ಮೆರಿಟ್ ಲಿಸ್ಟ್ ಇದು. ಏನು ಒಂದನೇ ಮೆರಿಟ್ ಲಿಸ್ಟ್ ಬಿಟ್ಟಾರಲ್ಲ, ಇದ್ರೊಳಗೆ ತೊಂಬತ್ತೆಂಟು ತೊಂಬತ್ತೊಂಬತ್ತು ಹಂಡ್ರೆಡ್ ಈ ರೀತಿಯಾಗಿ ಸ್ಕೋರ್ ಆಗಿದವ್ರು ಅಷ್ಟೇ ಮಾತ್ರ ಸೆಲೆಕ್ಟ್ ಆಗಿರ್ತಾರೆ. ಇದು ಒಂದನೇ ಮೆರಿಟ್ ಲಿಸ್ಟ್ ಇದೆ. ಮತ್ತು ಎರಡನೇ ಮೆರಿಟ್ ಲಿಸ್ಟವ್ರು ಬಿಟ್ಟರು, ಎರಡನೇ ಮೆರಿಟ್ ಲಿಸ್ಟ್ ಬಿಟ್ಟರು, ಮೂರನೇದು ಬಿಟ್ಟರು, ಹಂಗೆ ನಾಲ್ಕು ಐದು ಆರು ಈ ರೀತಿಯಾಗಿ ಆರು ಮೆರಿಟ್ ಲಿಸ್ಟ್ ಬಿಟ್ಟರು. ಈಗ ಒಂದನೇ ಮೆರಿಟ್ ಲಿಸ್ಟ್ ಅಷ್ಟೇ ತೊಂಬತ್ತೆಂಟು ತೊಂಬತ್ತೊಂಬತ್ತು ಹಂಡ್ರೆಡ್ ಈ ರೀತಿಯಾಗಿ ಸೆಲೆಕ್ಟ್ ಆದವ್ರು, ಈ ರೀತಿಯಾಗಿ ಪರ್ಸೆಂಟ್ ಆಗಿದವ್ರು ಸೆಲೆಕ್ಟ್ ಆದರು. ಮತ್ತು ಈಗ ಕಡಿಮೆ ನೋಡ್ರಿ, ಡಿವಿಷನ್ ತಿಳಿಸ್ಕೊಡ್ತ ನಾವು ಒಂದು ನಾಲ್ಕು ಡಿವಿಷನ್ ತಿಳಿಸ್ತಾನ. ಇವು ನಾಲ್ಕು ಏನು ಡಿವಿಷನ್ ಅದಾವಲ್ಲ, ಇದಕ್ಕೆ ಮೊದಲು ಪ್ರಿಫರೆನ್ಸ್ ಕೊಡ್ರಿ ನೀವು. ಇದಕ್ಕೆ ಪ್ರಿಫರೆನ್ಸ್ ಕೊಟ್ಟು ನೀವು ಅಪ್ಲಿಕೇಶನ್ ಹಾಕ್ರಿ. ಎದಕ್ಕಂದ್ರೆ ಇವು ಸ್ವಲ್ಪ ಲೋವೆಸ್ಟ್ ಕಟಪ್, ಕಡಿಮೆ ಕಟಪ್. ಕಡಿಮೆ ಅಂದ್ರೂ ಈಗ ಒಂದನೇ ಮೆರಿಟ್ ಲಿಸ್ಟ್ ಬಿಟ್ಟಾಗ ಕಡಿಮೆ ನಿಂತಿಲ್ಲ ಇವು. ಮತ್ತು ಇವನ್ ಈಗ ಒಂದು ಎರಡು ಮೂರು ಮೆರಿಟ್ ಲಿಸ್ಟ್ ಬಿಟ್ಟಾಗ ಕಡಿಮೆ ನಿಂತಿಲ್ಲ. ಯಾಕೆ ಕಡಿಮೆ ನಿಂತಾವ ಅಂದ್ರೆ ನಾಲ್ಕು ಐದು ಆರು, ನಾಲ್ಕನೇದ ಐದನೇದ ಆರನೇದ ಇವೇನು ಮೆರಿಟ್ ಲಿಸ್ಟ್ ಬಿಟ್ಟಾರಲ್ಲ, ಇವಾಗ ಕಡಿಮೆ ನಿಂತಿರ್ತೈತೆ ಅದ. ಈಗ ಒಂದರಿಂದ ಮೂರನೇ ಯಾವಾಗೂ ಕೂಡ ಕಡಿಮೆ ನಿಂತಿಲ್ಲಿದ. ಈಗ ಒಂದನೇದು ನೋಡ್ರಿ, ಶಿವಮೊಗ್ಗ. ಶಿವಮೊಗ್ಗ ಅರ್ಜಿ ಸಲ್ಲಿಸಿರಂದ್ರೆ ಇದಕ್ಕೂ ಕೂಡ ಒಂದು ಎರಡು ಮೂರು ಏನು ಒಂದನೇದ ಎರಡನೇದ ಮೂರನೇದ ಮೆರಿಟ್ ಲಿಸ್ಟ್ ಬಿಟ್ಟಾಗ ಶಿವಮೊಗ್ಗದಾಗ ಕೂಡ ಕಡಿಮೆ ಕಟಾಪ್ ನಿಂತಿಲ್ಲ. ಕಡೆ ಕಟಾಪ್ ಅವರು ನಮ್ಮ ನೆಕ್ಸ್ಟ್ ಡಿವಿಷನ್ ವೈಸ್ ಒಟ್ಟು ಡಿವಿಷನ್ ನಿಮ್ಗೆ ತಿಳಿಸ್ಕೊಡ್ತಾನ, ಯಾವ್ದು ಕಡಿಮೆ ನಿಂದಿರ್ತೈತಿ ಮತ್ತು ಕೆಟಗರಿ ಯಾವ ಕೆಟಗರಿಗೆ ಎಷ್ಟೆಷ್ಟು ಕಟಾಪ್ ನಿಂದಿರ್ತೈತಿ ಅದನ್ನು ನೆಕ್ಸ್ಟ್ ವಿಡಿಯೋ ಮಾಡಿದ್ರು. ಈಗ ಅಟ ನಾಲ್ಕೈದು ಡಿವಿಷನ್ ಅಟ ಹೇಳ್ತೀನಿ ನಾ, ಕೆಟಗರಿ ವೈಸ್ ಅವ್ರು ಹೇಳಿರಂಗಿಲ್ಲ. ಈಗ ಡಿ ಶಿವಮೊಗ್ಗದಲ್ಲಿ ಒಂದು ಎರಡು ಮೂರು ಇವೇನು ಮೆರಿಟ್ ಲಿಸ್ಟ್ ಬಿಟ್ಟಾರಲ್ಲ, ಇವು ಸ್ವಲ್ಪ ಜಾಸ್ತಿನೇ ಇರ್ತಾವ. ಜಾಸ್ತಿ ಅಂದ್ರೆ ಎಷ್ಟಂದ್ರೆ ninety eight ninety seven ninety six ತನಕ ಇರ್ತಾವೆ ಒಂದು ಎರಡು ಮೂರು. ಮತ್ತು ನಾಲ್ಕು ಐದು ಆರು ಏನು ಮೆರಿಟ್ ಲಿಸ್ಟ್ ಬಿಟ್ಟಿರ್ತಾರಲ್ಲ, ಅವಾಗಂದ್ರೆ ತೊಂಬತ್ತೊಂದು ತೊಂಬತ್ತೆರಡು ತೊಂಬತ್ತ್ಮೂರು ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ ಶಿವಮೊಗ್ಗದ. ಇದು ಒಂದನೇದಾತ. ಮತ್ತು ಎರಡನೇದ ತುಮಕೂರು. ತುಮಕೂರ್ದು ತೊಂಬತ್ತೆರಡು ತೊಂಬತ್ತ್ಮೂರು ತೊಂಬತ್ನಾಲ್ಕರ ತನಕ ಕಟಾಪ್ ನಿಂತಿರ್ತೈತಿ ತುಮಕೂರ್ದ. ಮತ್ತು ಅದೇ ರೀತಿಯಾಗಿ ಬೆಂಗಳೂರು ಸೌತ್ ಇದು ಕೂಡ ಕಡಿಮೆ ಕಟಾಪ್ ನಿಲ್ತಿರ್ತೈತಿ. ಈಗೇನು ಹೇಳತ್ತಲ್ಲ, ಇವು ಕಡಿಮೆ ಕಟಾಪ್ ನಿಲ್ಲುವಂಥವು ಇವು. ಒಂದು ಎರಡು ಒಂದು ಒಂದೇ ಮೆರಿಟ್ ಲಿಸ್ಟ್ ಬಿಟ್ಟಾಗ ಎರಡನೇ ಮೆರಿಟ್ ಲಿಸ್ಟ್ ಮೆರಿಟ್ ಲಿಸ್ಟ್ ಬಿಟ್ಟಾಗ ಜಾಸ್ತಿ ಹೋಗಿರ್ಬೋದು. ಏನು ನೆಕ್ಸ್ಟ್ ಮೆರಿಟ್ ಲಿಸ್ಟ್ ಬಿಡ್ತಾರೆ ನೋಡ್ರಿ, ಮೂರನೇದ ನಾಲ್ಕನೇದ ಐದ ಆರನೇದ, ಅವಾಗ ಮುಂದೆ ಹೋಗಿ ಕಡಿಮೆ ನಿಂದಿರ್ತಾವೆ ಕಟಪ್ಪ. ಮತ್ತು ನಾಲ್ಕನೇದ ಮೂರನೇದ ಬೆಂಗಳೂರು ಸೌತ, ನಾಲ್ಕನೇದ ನಂಜನಗೂಡು. ನಂಜನಗೂಡು ಇದಕ್ಕೆ ಅರ್ಜಿಯನ್ನು ಯಾರು ಸಲ್ಲಿಸ್ತಾರೆ ಅಂದ್ರೆ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಡ್ರಿ. ನಂಜನಗೂಡು ಇದಕ್ಕೆ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಡ್ರಿ. ಕೇವಲ ಒ ಬಿ ಸಿ ವರ್ಗದ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಯಾಕಂದರೆ ಎಸ್ ಸಿ ಎಸ್ ಟಿ ಅವರು ಇಲ್ಲಿ ಪರ್ಸೆಂಟೇಜ್ ಜಾಸ್ತಿ ಆಗಿದಾರೆ, ಸೆಲೆಕ್ಟ್ ಆಗ್ಯಾರ.
ಕಡಿಮೆ ಆಗಿದ್ದವ್ರು ಯಾರೂ ಸೆಲೆಕ್ಟ್ ಆಗಿಲ್ಲ. ಒ ಬಿ ಸಿ ವರ್ಗದ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಸೆಲೆಕ್ಟ್ ಆಗಿರ್ತಾರೆ. ಅದಕ್ಕಾಗಿ ಒ ಬಿ ಸಿ ವರ್ಗದ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ನಾ ಎದ್ರ ಯಾವ್ದ್ರ ಮೇಲೆ ಬೇಸ್ ಮೇಲೆ ಹೇಳತ್ನಂದ್ರೆ, ಈಗೇನು ಕಳೆದ ವರ್ಷ ಏನು ನಡೆದತ್ಲ ಅದು ಮತ್ತು ಅಚ್ಚಕಡೆ ಏನು ನಡೆದಿರ್ತೈತ್ಲ ಅದ್ರ ಮೇಲೆ ನಿಮಗೆ ತಿಳಿಸ್ಕೊಡತ್ನ ಎಷ್ಟೆಷ್ಟು ನಿಂತು ನಿಂತೈತಿ ಅಂತ. ಇದಿದು ಹತ್ತು ಒಂದನೇದ ಶಿವಮೊಗ್ಗ, ಎರಡನೇದ ತುಮಕೂರು, ಮೂರನೇದು ಬೆಂಗಳೂರು ಸೌತ, ನಾಲ್ಕನೇದು ನಂಜನಗೂಡು. ನಾನು ಡಿವಿಷನ್ ವೈಸ ಕೆಟಗರಿ ವೈಸ ಇನ್ನೂ ತಿಳಿಸ್ಕೊಟ್ಟಿಲ್ಲ. ಡೀಟೇಲ್ ನೋಟಿಫಿಕೇಶನ್ ಬರ್ತಾನೆ, ಅದ್ರ ಬಗ್ಗೆ ಕ್ಲಿಯರ್ ಇನ್ಫಾರ್ಮೇಷನ್ ಕೊಡೋಕ್ಕಾಗಂಗಿಲ್ಲ. ಡೀಟೇಲ್ ನೋಟಿಫಿಕೇಶನ್ ಬರಲಿ, ಅದ ಕೆಟೆಸ್ಟ್ ವೇಕೆನ್ಸಿ ಕರೆದತ್ರ ಅದ್ರ ಮೇಲೆ ನಿಮ್ಗೆ ತಿಳಿಸ್ಕೊಡ್ತನು. ಮತ್ತು ನಿಮ್ಗೆ ಇನ್ನೊಂದು ಏನಂದ್ರೆ, ಈಗ ಒಂದನೇ ಮೆರಿಟ್ ಲಿಸ್ಟ್ ಬಿಟ್ರಂದ್ರೆ ನೀವು ಬೇಕಾದ ಡಿವಿಷನ್ ತೊಗೋರಿ, ಯಾವ ಬೇಕಾದ ಡಿವಿಷನ್ ತೊಗೋರಿ. ಒಂದನೇ ಮೆರಿಟ್ ಲಿಸ್ಟ್ ಬಿಟ್ಟಾಗ ಎಷ್ಟು ಪರ್ಸೆಂಟೇಜ್ ಆಗಿದವ್ರು ಸೆಲೆಕ್ಟ್ ಆಕಾರಂದ್ರೆ ತೊಂಬತ್ತೊಂಬತ್ತು ಹಂಡ್ರೆಡ್, ತೊಂಬತ್ತೊಂಬತ್ತು ಹಂಡ್ರೆಡ್, ಭಾಳ ಆದ್ರೆ ಎಲ್ಲೆಲ್ಲಿ ಒಂದು ನೈಂಟಿ ಏಯ್ಟ್ ಫಸ್ಟ್ನೇ merit list ninety eight ninety eight do rare ninety nine hundred ಈ ರೀತಿಯಾಗಿ ಕಟಾಪ್ ಆಗಿರ್ಬೇಕು. ಬೇಕಾದ ಡಿವಿಷನ್ ತಗೋರಿ, ninety eight ninety nine hundred ಈ ರೀತಿಯಾಗಿ ಕಟಾಪ್ ಆಗಿತ್ತಂದ್ರೆ ಒಂದನೇ ಮೆರಿಟ್ ಲಿಸ್ಟ್ ಒಳಗೆ ನಿಮ್ಮ ಹೆಸರು ಇದ್ದಿರ್ತೈತಿ. ಒಂದನೇ ಮೆರಿಟ್ ಲಿಸ್ಟ್ ಮೆರಿಟ್ ಲಿಸ್ಟಾಗ ನಿಮ್ಮ ಹೆಸರು ಬರ್ಬೇಕಂದ್ರೆ ಒಂದು ninety eight ninety nine hundred ಈ ರೀತಿಯಾಗಿ ಸ್ಕೋರ್ ಆಗಿತ್ತಂದ್ರೆ ಮಾತ್ರ ನಮ್ದು ಒಂದನೇ ಮೆರಿಟ್ ಲಿಸ್ಟ್ ಬರ್ತೈತಿ. ಅದ್ರೊಳಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ದಾಗ D D one D two ಇದ್ದಿರ್ತಾವಲ್ಲ, ಅದ್ರೊಳಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ದಾಗ ಫೇಲ್ ಆಕಾರ. ಫೇಲ್ ಆದ್ರೆ ಅಂದ್ರೆ ನೆಕ್ಸ್ಟ್ ಮೆರಿಟ್ ಲಿಸ್ಟ್ ಬಿಡ್ತಾರೆ. ಹಿಂಗೆ ನಾವು ಆದ ಸಲ ಆರು ಏಳು ಮೆರಿಟ್ ಲಿಸ್ಟ್ ಬಿಟ್ಟಂಗೆ ಅದಾರ, ಸಾರಿ ಆರು ಮೆರಿಟ್ ಲಿಸ್ಟ್ ಬಿಟ್ಟಾರ, ಏಳಲ್ಲ ಆರು ಮೆರಿಟ್ ಲಿಸ್ಟ್ ಬಿಟ್ಟಾರ. ಆರನೇ ಮೆರಿಟ್ ಲಿಸ್ಟ್ ಈಗ ಒಂದನೇ ಮೆರಿಟ್ ಲಿಸ್ಟ್ ಅಷ್ಟೇ ಆಯ್ತದ. ಒಂದನೇ ಮೆರಿಟ್ ಲಿಸ್ಟ್ದಾಗ ninety eight ninety nine hundred ಇದ್ರೊಳಗೆ ನೀವು ನೈಂಟಿ ಫೈವ್ ನೈಂಟಿ ಫೋರ್ ಆಗಿದವ್ರದ್ದು ಬರಂಗಿಲ್ಲ, ninety five ninety six ninety seven ಈ ರೀತಿ ಏನು ನಿಮ್ಮ ಸ್ಕೋರ್ ಆಗಿರ್ತಲ್ಲ ಅಂಥ ಅಭ್ಯರ್ಥಿಗಳಿಂದ ಹೆಸರು ಇರಂಗಿಲ್ಲ ಒಂದನೇ ಮೆರಿಟ್ ಲಿಸ್ಟ್ ಒಳಗೆ. ಕೇವಲ ಯಾರ್ದಂದ್ರೆ ninety eight ninety nine hundred ಈ ರೀತಿಯಾಗಿ ಪರ್ಸೆಂಟೇಜ್ ಆಗಿರ್ತೈತ್ಲೆ ಅಂಥ ವಿದ್ಯಾರ್ಥಿಗಳದ್ದು ಹೆಸರು ಮಾತ್ರ ಇದ್ದಿರ್ತೈತಿ. ಇದೊಂದು ನಿಮ್ಗೆ ಕ್ಲಿಯರ್ ಆಗೈತೆ ಅಂತ ಅನ್ಕೊಂಡು. ಮತ್ತು ನಾನು ನಿಮ್ಗೆ ಆಗಲೇ ಡಿವಿಷನ್ ಹೇಳು, ಶಿವಮೊಗ್ಗ, ತುಮಕೂರು, ಬೆಂಗಳೂರು ಸೌತ, ನಂಜನಗೂಡು ಇವು ಒಂದು ಎರಡು ಮೂರು ಈ ರೀತಿಯಾಗಿ ಏನು ಮೆರಿಟ್ ಲಿಸ್ಟ್ ಬಿಟ್ಟಾರಲ್ಲ ಇವು ಸ್ವಲ್ಪ ಜಾಸ್ತಿನೇ ಹೋಗ್ಯಾವ ಫಸ್ಟ್ನೇದು. ನೆಕ್ಸ್ಟ್ ಮುಂದೆ ಹೋಗಿ ಏನು ಬರ ಬರ್ತಾವೆ, ಮುಂದೆ ಮುಂದೆ ನೆಕ್ಸ್ಟ್ ಬಿಡ್ತಾರೆ ನೋಡಿ, ಮೂರನೇದ ನಾಲ್ಕನೇದ ಐದು ಆರು ಇವೇನು ಮೆರಿಟ್ ಲಿಸ್ಟ್ ಬಿಟ್ಟಿರ್ತಾರಲ್ಲ ಇದ್ರೊಳಗೆ ನೆಕ್ಸ್ಟ್ ಮುಂದೆ ಹೋಗಿ ಕಡಿಮೆ ನಿಂತಾವೆ ನೈಂಟಿ ಒನ್, ಒಂದೊಂದ್ರೊಳಗೆ eighty eight eighty eight percentage ಆಗಿದ್ರು ಕೂಡ ಒಂದು ಸೆಲೆಕ್ಟ್ ಆಗೈತಿ. ಈಗ ನಿಮ್ಗೆ ಹಂಗೆ ಒಂದು ಸಿಂಪಲ್ ಆಗಿ ತಿಳಿಸ್ತೀನಿ ನೋಡ್ರಿ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಎಷ್ಟು ಕಟಪ್ ನಿಂತಿದ್ದನ್ನ ಹೇಳ್ತೀನಿ, ಕ್ಲಿಯರ್ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಯಾವ ಡಿವಿಷನ್ ಅಂದ್ರೆ ಇದೀಗ ಉಡುಪಿ ಡಿವಿಷನ್, ಉಡುಪಿ ಡಿವಿಷನ್ ಅದ. ಇಲ್ಲಿ ಕ್ಯಾಟಗರಿ ವೈಸ್ ನೋಡ್ರಿ, ಎಸ್ ಸಿ ತೊಂಬತ್ತೇಳು ನಿಂತೈತಿ, ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಇದು ನಿಂತಿದ್ದ ಕಟಪ್ಪನ ಹೇಳತ್ತನ್ನ, ಇದು ಎಕ್ಸಾಕ್ಟ್ ಆಗಿರ್ತೈತಿ. ಎಸ್ ಸಿ ತೊಂಬತ್ತೇಳು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು ಹಂಡ್ರೆಡು ಇದು ಕಟಪ್ ಇದು ಉಡುಪಿ ಡಿವಿಷನ್ದ. ಇದು ಮತ್ತು ಏನ ನೀವು ಗಾಬರಿ ಆಗಬೇಡ್ರಿ, ಇದು ಒಂದೇ ಮೆರಿಟ್ ಲಿಸ್ಟ್ ಇದೆ, ಒಂದೇ ಮೆರಿಟ್ ಲಿಸ್ಟ್ ಇದೆ. ನೀವು ಈ ಬಾ ಭಾಳ ನಿಂದಿರ್ತೈತಿ ಪೂರಾ ಗಾಬರಿ ಆಗಬೇಡ್ರಿ. ಒಂದೇ ಮೆರಿಟ್ ಲಿಸ್ಟ್ ಸ್ವಲ್ಪ ಜಾಸ್ತಿ ನಿಂದಿರ್ತೈತಿ ಮೊದಲೇ ಹೇಳಿನ. ಯಾವಾಗ ಕಡಿಮೆ ನಿಂದಿರ್ತೈತಿ ಅಂದ್ರೆ ಮೂರು ನಾಲ್ಕು ಐದು ಆರು ಇವು ಮೆರಿಟ್ ಲಿಸ್ಟ್ ಏನು ಬಿಡ್ತಾರಲ್ಲ ಇವು ಕಡಿಮೆ ಕಟಪ್ ನಿಂದಿರ್ತೈತಿ. ಈಗ ಒಂದೇ ಡಿವಿಷನ್ ಇದು ಫಸ್ಟ್ನೇ ಮೆರಿಟ್ ಲಿಸ್ಟ್ ಏನು ಜಾಸ್ತಿ ನಿಂದಿರ್ತೈತಿ. ಈಗ ಎಸ್ ಸಿ ತೊಂಬತ್ತೇಳು ನಿಂತೈತಿ ಇದು ಕಟಾಪ. ಮತ್ತು ಎಸ್ ಟಿ ತೊಂಬತ್ತೇಳು ಪಾಯಿಂಟ್ ಪಾಯಿಂಟ್ ಒಳಗೈತಿ ಇದು, ಪಾಯಿಂಟ್ ಒಳಗೆ ಇದು ತೊಂಬತ್ತೆಂಟರ ಸನ್ನೆನ ಇದು ತೊಂಬತ್ತೇಳು ಪಾಯಿಂಟ್ ಏಟ್ ನೈನ್ ಹಂಗಂದ್ರೆ ಇದು ತೊಂಬತ್ತೆಂಟು ಇದು. ಎಸ್ ಸಿ ತೊಂಬತ್ತೇಳು ನಿಂತೈತಿ, ಎಸ್ ಟಿ ತೊಂಬತ್ತ ಏಳುವರೆ ತೊಂಬತ್ತೇಳುವರೆ ಉಡುಪಿ ಡಿವಿಷನ್ ಇದು. ಮತ್ತು ಇ ಡಬ್ಲ್ಯೂ ಎಸ್ ತೊಂಬತ್ತೇಳು ನಿಂತೈತಿ, ತೊಂಬತ್ತಾರು ಆಗಿದವರು ಕೂಡ ಸೆಲೆಕ್ಟ್ ಆಗ್ಯಾರ ಇ ಡಬ್ಲ್ಯೂ ಎಸ್ದಾಗ. ಇದ ಒಂದು ಕಡಿಮೆ ನೋಡ್ರಿ ತೊಂಬತ್ತಾರು ಉಡುಪಿ ಡಿವಿಷನ್ದಾಗ ತೊಂಬತ್ತಾರು ಲಾಸ್ಟ್ ಪೂರ ಕಡಿಮೆ ಇದೆ. ಫಸ್ಟ್ನೇ ಮೆರಿಟ್ ಲಿಸ್ಟ್ ಬಿಟ್ಟಾಗ ತೊಂಬತ್ತಾರು ಏನೈತಿ ಪೂರ ಕಡಿಮೆ ನಿಂತಿದ್ದ. ಮತ್ತು ಒ ಬಿ ಸಿ ತೊಂಬತ್ತೆಂಟು ತೊಂಬತ್ತೊಂಬತ್ತು ಹಂಡ್ರೆಡು ಹಂಡ್ರೆಡ್ ತೊಂಬತ್ತೊಂಬತ್ತು ತೊಂಬತ್ತೆಂಟು ಹಂಡ್ರೆಡ್. ಈಗ ಅಭ್ಯರ್ಥಿಗಳು ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಕರೆಕ್ಟ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ಇಲ್ಲಿ ನೋಡ್ರಿ ಈಗ ಹಂಡ್ರೆಡ್ ಇಲ್ಲಿ ಈಗ ಏನು ಹೇಳಿ ಉಡುಪಿ ಡಿವಿಷನ್ ಹಂಡ್ರೆಡ್ ಯಾರ್ದು ಒಬ್ರದ್ದು ರಿಸಲ್ಟ್ ಆಗಿದವ್ರು ಸೆಲೆಕ್ಟ್ ಆಗಿಲ್ಲ, ಹಂಡ್ರೆಡ್ ಸೆಲೆಕ್ಟೇ ಆಗಿಲ್ಲ, ಯಾರ್ದೊಬ್ರದ್ದು ಕೂಡ ಹಂಡ್ರೆಡ್ ಆಗಿಲ್ಲ ಇದ್ರೊಳಗೆ. ಮತ್ತು you are ಒಳಗೂ ಕೂಡ ತೊಂಬತ್ತೆಂಟು ತೊಂಬತ್ತೇಳು ಇದು ಲಾಸ್ಟ್ ಇದೆ, ಫಸ್ಟೇ ಮೆರಿಟ್ ಲಿಸ್ಟ್ ಬೆಸ್ಟ್ ಆಗಿ ಬಿಟ್ಟಾಗನ ಇದು. ಇಲ್ಲಿ ನೋಡ್ರಿ ಇದ್ರೊಳಗೆ ಹಂಡ್ರೆಡ್ ಯಾರ್ದು ಕೂಡ ರಿಸಲ್ಟ್ ಆಗಿದವ್ರು ಅಪ್ಲಿಕೇಶನ್ ಹಾಕೇ ಇಲ್ಲ ಇದಕ್ಕೆ ವಿದ್ಯಾರ್ಥಿಗಳು. ಹಂಡ್ರೆಡ್ ನೈಂಟಿ ನೈನ್ ಕೂಡ ಅಪ್ಲಿಕೇಶನ್ ಬಿದ್ದಿಲ್ಲ ಇದಕ್ಕೆ ಈ ಡಿವಿಷನ್ಗೆ. ಉಡುಪಿ ಡಿವಿಷನ್ ಕೇವಲ ninety seven ninety eight S ಸಿದು ಐತಿ, ಎಸ್ ಸಿ ತೊಂಬತ್ತೇಳು ಐತಿ, ಇ ಡಬ್ಲ್ಯೂ ಎಸ್ ತೊಂಬತ್ತೇಳು ತೊಂಬತ್ತೆಂಟು ಆಗಿದವ್ರು ಸೆಲೆಕ್ಟ್ ಆಗ್ಯಾರ. ಒ ಬಿ ಸಿ ಒಳಗೆ ಒಬ್ಬರ ಒಂದು ಮೂರು ನಾಲ್ಕು ಮಂದಿ ಹಾಕ್ಯಾರ ಹಾಕ್ಯಾರು ಆದ್ರೆ ಫಸ್ಟ್ನೇ ಮೆರಿಟ್ ಲಿಸ್ಟ್ ಒಳಗಿಲ್ಲ ಅವ್ರು, ಅಂದ್ರೆ ರಿಸಲ್ಟ್ ಕಡಿಮೆ ಆಗೈತೆ ಅವ್ರದ್ದು, ರಿಸಲ್ಟ್ ಕಡಿಮೆ ಆಗಿರ್ತೈತಿ. You are ತೊಂಬತ್ತೆಂಟು ತೊಂಬತ್ತೊಂಬತ್ತು. ಅದಕ್ಕಾಗಿ ನೀವು ಮೊದಲು ಏನು ಮಾಡಿರಿ ಅಂದ್ರೆ ಕರೆಕ್ಟ್ ಡಿವಿಷನ್ ಮೊದಲು ಒಂದು ಪ್ಲ್ಯಾನ್ ಮಾಡಿರಿ. ಮೊದಲು ನೀವು ಪ್ಲ್ಯಾನ್ ಮಾಡ್ತಿರೋ ಬಿಡ್ತೀರಿ ಬಿಡ್ರಿ, ನಾನು ನಿಮ್ಗೆ ತಿಳಿಸ್ಕೊಡ್ತಾನೆ ಯಾವ ಡಿವಿಷನ್ಗೆ ಅಪ್ಲಿಕೇಶನ್ ಹಾಕೋದು ಅಂತ. ಮೊದಲ ಡಿವಿಷನ್ ಕರೆಕ್ಟ್ ನೋಡ್ಕೊರಿ, ಒಂದು ಪ್ರೀವಿಯಸ್ ನೋಡ್ಕೋಬೇಕು ನೀವು, ಎಷ್ಟೆಷ್ಟು ಯಾವ ಡಿವಿಷನ್ ಎಷ್ಟೆಷ್ಟು ನಿಂತಿರ್ತೈತಿ ಮತ್ತು ಅಪ್ಲಿಕೇಶನ್ ಎಷ್ಟು ಬಿದ್ದಿರ್ತಾವ ಇವೆಲ್ಲ ನೋಡ್ಕೋಬೇಕು. ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ಒಮ್ಮೆ ಹಾಕಿರೋ ರಿಸಲ್ಟ್ ಎಷ್ಟಂದ್ರೆ ನೈಂಟಿ ನೈಂಟಿ ಏಟ್ ಅಂದ್ರೆ ನೈಂಟಿ ಸೆವೆನ್ ನೈಂಟಿ ಏಟ್ ಇಟ್ಟು ಆಗಿತ್ತಂದ್ರೂ ಕೂಡ ಫಸ್ಟ್ನೇ ಮೆರಿಟ್ ಲಿಸ್ಟ್ ಒಳಗಡೆ ಬರ್ಬೇಕು. ಆ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. Ninety six ninety six ninety seven ninety eight ಇಟ್ಟಾಗಿತ್ತು ಅಂದ್ರೆ ಫಸ್ಟ್ನೇ ಮೆರಿಟ್ ಲಿಸ್ಟ್ ಒಳಗಡೆ ಬರ್ಬೇಕು. ಆ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೇಕು. ಎಷ್ಟೆಷ್ಟು ವೇಕೆನ್ಸಿ ಬಿದ್ದಿರ್ತಾವೆ ಎಲ್ಲ ನೋಡ್ಕೋಬೇಕು ನೀವು, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೇಕು. ಈಗ ಉಡುಪಿ ಹೊಡೆದ ಡಿವಿಷನ್ ಹೇಳಿ ನಾನು ನಿಮಗೆ, ಫಸ್ಟ್ನೇ ಮೆರಿಟ್ ಲಿಸ್ಟ್ ಇದೆ. ಹಿಂಗೆ ಆರು ಆರು ಮೆರಿಟ್ ಲಿಸ್ಟ್ ಅದಾವ.
ಹಂಗೆ ಆರು ಮೆರಿಟ್ ಲಿಸ್ಟ್ ಒಟ್ಟು ವಿಡಿಯೋ ಮಾಡಿದ್ನಿ ಅಂದ್ರೆ ಎಷ್ಟಂದ್ರೆ ವಿಡಿಯೋ ಒಂದು ಎರಡು ತಾಸದ ವಿಡಿಯೋ ಆಕೈತಿ ಒಟ್ಟು. ನಾ ಹಂಗೆ ಕ್ಲಿಯರ್ ಒಂದೊಂದು ಹೇಳ್ಕೊತ ಕೂತ್ನಾರ. ಈಗ ಒಂದೇ ಡಿವಿಷನ್ ತೊಗೊಂಡು ಎಸ್ ಸಿದು ಇಟ್ಟು ನಿಂತು, ಎಸ್ ಟಿದ ಯು ಡಬ್ಲ್ಯೂ ಎಸ್ ಎಷ್ಟು ಇಷ್ಟು ನಿಂತು, ಮತ್ತು ಯು ಆರ್ದು ಎಷ್ಟು ಇಟ್ಟು ನಿಂತು, ಹಿಂಗೆ ಇದು ಇನ್ನು ಯಾವ್ದು ಇದ್ರ ಫಸ್ಟ್ನೇ ಮೆರಿಟ್ ಲಿಸ್ಟ್ ಅಷ್ಟೇ ಹೇಳತ್ನ. ಇನ್ನು ಆರು ಏಳ್ದಾವ ಹಿಂಗೆ. ಹಂಗೆ ವಿಡಿಯೋ ಮಾಡಿ ಅಂದ್ರೆ ಏಳೆಂಟು ಇದು ಎರಡು ಮೂರು ತಾಸು ಆಕತ್ತೈತಿ ವಿಡಿಯೋ. ಅದಕ್ಕಾಗಿ ಒಂದೊಂದು ಏನು ಸ್ಕಿಪ್ ಮಾಡಿರ್ತನ, ಒಂದೊಂದು ವಿಡಿಯೋ ಒಂದೊಂದು ಹೇಳೋದು ಒಂದೊಂದು ಸ್ಕಿಪ್ ಮಾಡಿರ್ತನ. ಮತ್ತು ಅವು ಎಲ್ಲ ಈಗ ಫಸ್ಟ್ನೇ ಮೆರಿಟ್ ಲಿಸ್ಟ್ ಹೇಳಿಲ್ಲ, ಇದ್ರ ಪಿ ಡಿ ಎಫ್ Telegram ಗ್ರೂಪಲ್ಲಿ ಅವೈಲೇಬಲ್ ಇರ್ತೈತಿ. ಇಲ್ಲಿ ನೀವು ಫಸ್ಟ್ನೇ ಮೆರಿಟ್ ಲಿಸ್ಟ್ ನೋಡಕ್ಕೆ ಹೋಗ್ಬೇಡ್ರಿ. ನಾವೆಲ್ಲ ವಿದ್ಯಾರ್ಥಿಗಳು ಏನು ಹೇಳೋದಂದ್ರೆ ನೋಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕಟ್ ಆಫ್ ಸ್ವಲ್ಪ ಜಾಸ್ತಿ ನಿಂತಿರ್ತೈತಿ. ಫಸ್ಟ್ನೇದು ninety eight, ninety nine, hundred ಈ ರೀತಿಯಾಗಿ ಕಟ್ ಆಫ್ ಹೋಗಿರ್ತೈತಿ. ಅದಕ್ಕಾಗಿ ನಿಮ್ಗೆ ನೋಡೋದೈತೆ ಅಂದ್ರೆ ಮೂರು, ನಾಲ್ಕು, ಐದು, ಆರು ಇದ್ರ ಮೇಲೆ ನೀವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ಈಗ ಇದೊಂದೇ ಹೇಳಿ ನಾ ಉಡುಪಿ ಡಿವಿಷನ್, ಈ ಎಷ್ಟು ಡಿವಿಷನ್ ಅದಲ್ಲ, ಪ್ರತಿಯೊಂದು ಡಿವಿಷನ್ ಅದ ಕೆಟಗರಿ ಮತ್ತು ಡಿವಿಷನ್ ಅದ ಪ್ರತಿಯೊಂದು ಐತ್ಲೆ ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ತಾನೆ. ಕರೆಕ್ಟ್ ಒಂದು ಚಾರ್ಟ್ ರೆಡಿ ಮಾಡ್ತೀನಿ. ಚಾರ್ಟ್ ರೆಡಿ ಮಾಡಿ ನಿಮಗೆ ಕರೆಕ್ಟ್ ಇನ್ಫಾರ್ಮೇಷನ್ ಹೇಳ್ತೀನಿ. ಅದನ್ನು ಸ್ವಲ್ಪ ಲೇಟ್ ಆಗೈತೆ ವಿಡಿಯೋ, ಆದ್ರೆ ಸ್ವಲ್ಪ ಎಕ್ಯುರೇಟ್ ಇರ್ತೈತಿ. ಅದನ್ನು ನೋಡ್ರಿ, ಅದು ಅದನ್ನ ಏನು ತಿಳಿಸ್ಕೊಡ್ತೀನಿ, ಅದನ್ನ ನೋಡ್ರಿ ನಿಮ್ಗೆ ಗೊತ್ತಾಗಿಬಿಡ್ತೈತಿ ನೀವು ಯಾವ ಡಿವಿಷನ್ಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದು. ಸ್ವಲ್ಪ ಲೇಟ್ ಆಕೈತಿ, ಅದು ಕೂಡ ವಿಡಿಯೋ ಮಾಡ್ತಾನು. ಮತ್ತು ಚಾನಲ್ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ಚಾನಲ್ Subscribe ಮಾಡ್ಕೊಳ್ಳಿ ವಿಡಿಯೋ ವಿಡಿಯೋ ಇಷ್ಟ ಆಗಿತ್ತಂದ್ರೆ. ಯಾಕಂದರೆ ಈ ರೀತಿಯಾಗಿ ಪ್ರತಿಯೊಂದು ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮಗೆ ಅಪ್ಡೇಟ್ ಸಿಗ್ತಿರ್ತೈತಿ. ಮತ್ತು ಇದು ಜಿ ಡಿ ಎಸ್ದು ಕೂಡ ನಿಮಗೆ ಅಪ್ಡೇಟ್ ತರ್ತಾನು, ನೀವು ಯಾವ ಡಿವಿಷನ್ಗೆ ಹಾಕಬೇಕು ಮತ್ತು ಕೆಟಗರಿ ಇದ್ರದ್ದೆಲ್ಲ ಸಂಪೂರ್ಣ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತಾನು. ಸ್ವಲ್ಪ ವಿಡಿಯೋ ಲಾಂಗ್ ಆಕೈತಿ, ಅದನ್ನು ಕೂಡ ವಿಡಿಯೋ ಮಾಡ್ತಾನು.